So guys, welcome back to Prasannadhanush YouTube channel. Finally India World Cup start ಆಗೇ ಬಿಡ್ತು. So last year World Cup ನಮಗೆ ತುಂಬ ಡಿಸಪಾಯಿಂಟ್ಮೆಂಟ್ ಆಗಿತ್ತು, ನಿಮ್ಗೆ ಗೊತ್ತೇ ಇದೆ. ಸೊ ಸೆಮಿಫೈನಲ್ವರೆಗೂ ಬಂದು ಇಂಗ್ಲೆಂಡ್ ಮೇಲೆ ಒನ್ ಸೈಡೆಡ್ ಮ್ಯಾಚ್ ಆಗಿ ನಾವು ಸೋಲ್ತೀವಿ. ಒಂದು ವಿಕೆಟ್ ಕೂಡ ನಾವು ಅವ್ರನ್ನ ತೆಗಿಯೋಕ್ಕಾಗಲ್ಲ. ಫಿಲ್ ಸಾಲ್ಟ್ ಹಾಗೂ ಜೋಸ್ ಬಟ್ಲರ್ನ ಅದ್ಭುತ ಬ್ಯಾಟಿಂಗ್ನ ನಾವು ಕ್ಲೀನಾಗಿ ಸೆಮಿಫೈನಲ್ ಸೋತ್ಕೊಂಡು ಮನೆಗೆ ಬರ್ತೀವಿ. ಬಟ್ ಈ ಸತಿ ಆ ಥರ ಇಲ್ಲ. U S A pitch, West Indies pitch ನಮ್ಮ ಬ್ಯಾಟರ್ಸ್ಗಳಿಗೆ ಹೇಳಿ ಮಾಡಿಸೋಂಥ ಜೋಡಿ ಆಗಿರುತ್ತೆ. ಸೊ ವರ್ಲ್ಡ್ ಕಪ್ನ ಅಪ್ಡೇಟು ನಾನು ನಿಮಗೆ ತೊಗೊಂಬಂದು ಕೊಡ್ತೀನಿ ಸ್ನೇಹಿತರೆ. ಸೊ ಮೊದಲನೇದಾಗಿ ಇನ್ನೂ ದಯವಿಟ್ಟು ಚಾನಲ್ ಯಾರನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಆ್ಯಂಡ್ ಮೊದಲನೇ ಅಪ್ಡೇಟ್ ಏನಪ್ಪ ಅಂತಂದರೆ, ಗೌತಮ್ ಗಂಭೀರ್ ಅವರು ವರ್ಲ್ಡ್ ಕಪ್ಗೂ ಇದಕ್ಕೂ ಸಂಬಂಧ ಇಲ್ಲ, but um next Indian head coach ಆಗಿ ಸೈನ್ ಮಾಡೋದು ಅಫಿಷಿಯಲಿ ಕನ್ಫರ್ಮ್ ಆಗಿದೆ. ಇನ್ನೇನು ಅವರು ಅಫಿಷಿಯಲಿ ಅನೌನ್ಸ್ ಮಾಡಬೇಕಷ್ಟೇ. ಬಟ್ ಆಸ್ ಪರ್ ಕ್ರಿಕ್ ಬಜ್ ಅವರು ಆಲ್ರೆಡಿ ಬಿ ಸಿ ಸಿ ಅವರು ಗೌತಮ್ ಗಂಭೀರ್ ಅವ್ರ ಜೊತೆ ಮಾತಾಡಿರ್ತಾರೆ. ಸೊ ಹಾಗಾಗಿತ್ತು ಅಂತಂದರೆ ಕೋಲ್ಕತ್ತಾಯಿಂದ ನೆಕ್ಸ್ಟ್ ಕೋಲ್ಕತ್ತಾ ನೈಟ್ ರೈಡರ್ಸ್ ಏನು ಮೆಂಟರ್ ಆಗಿದ್ರು ಅವ್ರು ಆಚೆ ಬರಬೇಕಾಗುತ್ತೆ, ಇನ್ ಕೇಸ್ ಏನಾದರೂ ಹೆಡ್ ಕೋಚ್ ಆಯಿತು ಅಂತಂದರೆ after World Cup. But World ಕಪ್ಗೆ ರಾಹುಲ್ ದ್ರಾವಿಡ್ ಅವರು ಇದ್ದೇ ಇರ್ತಾರೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ಇವಾಗ ಪ್ರೆಸೆಂಟ್ ಎಲ್ಲ ನಡೀತಾ ಇರುತ್ತೋ ಅಲ್ಲಿವರೆಗೂ ಅವರ ಅವಧಿ ಇದೆ. ಸೊ ನೆಕ್ಸ್ಟ್ ಇನ್ನೊಂದೇನಪ್ಪ ಅಂತಂದರೆ, ರೋಹಿತ್ ಶರ್ಮಾ ಅವರು ಸೊ ರಿಂಕು ಸಿಂಗ್ಗೆ ಒಂದು ಕಿವಿ ಮಾತನ್ನ ಹೇಳಿದ್ದಾರೆ. ಸೊ ಅವಾಗ ಯಾವಾಗ ಅವರು ಸೆಲೆಕ್ಟ್ ಆಗಲಿಲ್ವೋ ಅದೇ ರೀತಿ ಅವರಿಗೆ ಫೋನ್ ಮಾಡಿದಾರಂತೆ ರಿಂಕು ಸಿಂಗ್ಗೆ. ಸೊ ರಿಂಕು ಸಿಂಗ್ಗೆ ಒಂದು ಧೈರ್ಯ ಹೇಳಿದ್ದಾರೆ, ತಲೆ ಕೆಡ್ಸ್ಕೊಂಬೇಡ, ನಿನ್ನ ಪ್ರೊಸೆಸ್ನ ನಿನ್ನ ಮಾಮೂಲಿ ನೀನು ಏನು ಆಟ ಆಡ್ತಿದ್ಯೋ ಅದೇ ರೀತಿ ಆಟ ಆಡು, ಇನ್ನು ಎರಡು ವರ್ಷ ಇನ್ನು ಎರಡು ವರ್ಷ ಆದ್ಮೇಲೆ ಕೂಡ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಬರುತ್ತೆ, ಅವಾಗ ಪಕ್ಕಾ ನೀನು ಪ್ಲೇಯಿಂಗ್ ಲೆವೆನಲ್ಲಿ ಇದ್ದೇ ಇರ್ತೀಯ ಅಂತ. ಬಟ್ ಪ್ರೆಸೆಂಟಲ್ಲಿ ಏನಾಗಿದ್ದಪ್ಪ ಅಂತಂದರೆ, ಶಿವಮ್ ಡುಬಿ ಅವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ ಅವನ ಹೆಡ್ ಆಫ್ ರಿಂಕು ಸಿಂಗ್. ಯಾಕಪ್ಪ ಅಂತಂದರೆ I P ಎಲ್ನಲ್ಲಿ ಅವ್ರನ್ನ ಫಾರ್ಮ್ ನೋಡಿದ್ದಾರೆ ಆ್ಯಂಡ್ ಅವರೊಬ್ಬರು ಆಲ್ರೌಂಡರ್ ಆಗಿರೋದ್ರಿಂದ ಅವ್ರನ್ನ ರಿಂಕು ಸಿಂಗ್ ಬದಲಾಗಿ ಅವ್ರನ್ನ ಪ್ಲೇಯಿಂಗ್ ಲೆವೆನಲ್ಲಿ ಆಡಿಸೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಹೌದು, ಲೆಫ್ಟ್ ಹ್ಯಾಂಡರು, ಒಂಥರ ತ್ರೀ ಡಿ ಡೈಮೆನ್ಷನ್ ಪ್ಲೇಯರ್ ಅಂತಲೇ ಹೇಳ್ಬೋದು. ಸೊ ಒಂದು ಕಡೆ ಬೌಲಿಂಗು ಮಾಡ್ತಾರೆ, ಇನ್ನೊಂದು ಕಡೆ ಬ್ಯಾಟಿಂಗು ಕೂಡ ಆಡ್ತಾರೆ. ಬಟ್ I P L ಅಲ್ಲಿ ನಾನು ಎಲ್ಲೋ ಅವ್ರನ್ನ ಬೌಲಿಂಗ್ ಮಾಡಿದ್ದು ನಾನು ನೋಡೇ ಇಲ್ಲ. But as a hard hitter ಅವ್ರನ್ನ ಇನ್ ಕೇಸ್ ಏನಾದರೂ ವಿಕೆಟ್ ಬೇಗ ಬಿತ್ತು ಅಂತಂದರೆ ಸಿಕ್ಸ್ ಮೇಲೆ ಸಿಕ್ಸ್ ಹೊಡಿತಾರೆ ಆ್ಯಂಡ್ ಅವರು ಸ್ವಲ್ಪ ಸ್ಟ್ರೈಕ್ ರೇಟ್ನ ರನ್ಸ್ನ ಮೂವ್ ಮಾಡಿಕೊಡ್ತಾರೆ ಅನ್ನೋ ಒಂದು ಇಂಟೆನ್ಷನಿಂದ ಅವ್ರನ್ನ ಪ್ಲೇಯಿಂಗ್ ಲೆವೆನಲ್ಲಿ ಅಂದರೆ ಫಿಫ್ಟೀನ್ ಮೆಂಬರ್ಸ್ ಸ್ಕ್ವಾಡ್ ಏನಾದರೂ ಅದ್ರಲ್ಲಿ ಹಾಕೊಂಡಿದ್ದಾರೆ. ಸೊ ರಿಂಕು ಸಿಂಗ್ ಅವರು ಸ್ಟ್ಯಾಂಡ್ ಬೈ ಪ್ಲೇಯರ್ ಆಗಿ ನಿಂತ್ಕೊಂಡಿದ್ದಾರೆ. ಆ್ಯಂಡ್ ಮೂರನೇ ಅಪ್ಡೇಟ್ ಏನಪ್ಪಾ ಅಂತಂದರೆ, ನಮ್ಮ Indian players already U S ಎಗೆ ತಲುಪಿದ್ದಾರೆ ಸ್ನೇಹಿತರೆ. ಸೊ ನಿನ್ನೆ ಅವರು ಆಲ್ಟ್ ಆಗಿ ಸೊ ಇವತ್ತು ಬೆಳಗ್ಗೆಯಿಂದ ಅವರು ಪ್ರಾಕ್ಟೀಸ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಪ್ರಾಕ್ಟೀಸ್ ಅಂತಂದರೆ ಗೆಟ್ ಟುಗೆದರ್ ಕ್ರೀಮ್ ಟೀಮ್ನ ಗೆಟ್ ಟುಗೆದರ್ ಮಾಡ್ತಾರಲ್ಲ ಆ ಥರ ಮಾಡ್ತಾ ಇದ್ದಾರೆ. ಕ್ರಿಕೆಟ್ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ. ಸೊ ಜಸ್ಟ್ ಒಂದು ಓಡೋದು, ಫನ್ ಆಕ್ಟಿವಿಟೀಸ್ ಏನಂತ ಇರುತ್ತೆ ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕೆ ಹೆಡ್ ಆಗಿ ಇಂಡಿಯನ್ ಕೋಚಸ್ ಅವರೆಲ್ಲ ಅವ್ರನ್ನ ಪ್ಲಾನ್ ಮಾಡ್ತಾ ಇದ್ದಾರೆ, ಏನು ಮಾಡ್ಬೇಕು ಏನು ಬಿಡಬೇಕು ಅಂತ. ಬಟ್ ಅದೊಂದು ಗುಡ್ ನ್ಯೂಸ್. ಬಟ್ ಅದೆಲ್ಲೂ ರೋಹಿತ್ ಶರ್ಮಾ ಹಾಗೂ ಕಾಣಿಸ್ಕೊಳ್ಳಿಲ್ಲ. ಬಟ್ ಇನ್ನೊಂದೇನಪ್ಪ ಅಂತಂದರೆ ಹಾರ್ದಿಕ್ ಪಾಂಡ್ಯ ಅವರು ಕಾಣಿಸ್ಕೊಂಡಿದ್ದಾರೆ. ಸೊ ಆ ನಿಮ್ಗೊಂದು ರೂಮರ್ಸ್ ಬರ್ತಾ ಇದೆ, ಸೊ ಹಾರ್ದಿಕ್ ಪಾಂಡ್ಯಗೆ ಡೈವರ್ಸ್ ಆಗ್ತಾ ಇದೆ ಹಾಗೆ ಹೀಗೆ ಅಂತ. ಬಟ್ ಎನಿವೇಸ್ ಹಾರ್ದಿಕ್ ಪಾಂಡ್ಯ ಸ್ವಲ್ಪ ಎಲ್ಲೋ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಂತಾ ಇದ್ದಾರೆ. Let see that ಅವರ ನ್ಯಾಷನಲ್ ಡ್ಯೂಟಿಗೆ ಬಂದಿದ್ದೀನಿ ಅಂತ ಕೂಡ ಅವರ ಸೋಷಿಯಲ್ ಮೀಡಿಯಾದಲ್ಲಿ ಅನೌನ್ಸ್ ಮಾಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪ್ರೇಯರ್ಸ್ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಸೊ let's cheer him, ಯಾಕಂದ್ರೆ ಅವರು ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ. ಎಕ್ಸ್ ಫ್ಯಾಕ್ಟರ್ ಇಂಡಿಯನ್ ಟೀಮ್ಗೆ ಯಾರಪ್ಪ ಅಂತಂದ್ರೆ ಅದು ಹಾರ್ದಿಕ್ ಪಾಂಡ್ಯ. ಎಸ್ಪೆಷಲಿ ಒಂದು ಅಂಡರ್ ಪ್ರೆಷರ್ ಮ್ಯಾಚಲ್ಲಿ ಪಾಕಿಸ್ತಾನ ಮೇಲೆ ಆಡ್ಬೇಕಾದ್ರೆ ಅವ್ರು ಆಡೋಂಥ ರೀತಿ ನಾವು ನೋಡಿದ್ದೀವಿ. ಲಾಸ್ಟ್ ಇಯರ್ ಕೂಡ ಅದೇ ರೀತಿ ಆಡಿದ್ದಾರೆ. ಆ್ಯಂಡ್ ಇನ್ನೊಂದು ಅಪ್ಡೇಟ್ ಏನಪ್ಪ ಅಂತಂದರೆ, ವಿರಾಟ್ ಕೊಹ್ಲಿ ಅವರು ಇನ್ನೂ ಕಾಣಿಸ್ಕೊಂಡಿಲ್ಲ because of paper works. So ಹೌದು, ಸೊ ಸ್ನೇಹಿತರೆ, ನೀವು ಯು ಎಸ್ ಎಗೆ ಹೋಗ್ತಾ ಇದ್ದೀರಾ ಅಂತಂದರೆ ವೀಸಾದ ಪೇಪರ್ ವರ್ಕ್ಸ್ಗಳು ತುಂಬ ಇರುತ್ತೆ. ಆ್ಯಂಡ್ ಅದರಲ್ಲಿ ಒಂದು ಸ್ವಲ್ಪ ಮಿಸ್ ಆಗಿರೋದ್ರಿಂದ ವಿರಾಟ್ ಕೊಹ್ಲಿ ಅವರು ಸಪ್ರೇಟಾಗಿ ಇನ್ನೊಂದು ಟೂ ಟು ತ್ರೀ ಡೇಸಲ್ಲಿ ಜಾಯ್ನ್ ಆಗ್ತಾರೆ. ಆ್ಯಂಡ್ ಮೇ ಬಿ ಅವರು ಏಯ್ಟಿ ಪರ್ಸೆಂಟ್ ಡೌಟ್ ಇದೆ. ಮೊದಲನೇ match India warm Bangladesh warm up match ಏನಿದೆ, ಅದಕ್ಕೆ ಏಯ್ಟಿ ಪರ್ಸೆಂಟ್ ಡೌಟ್ ಇದೆ ಅವ್ರು ಆಡೋದು. ಸೊ ಅದನ್ನು ಅಫಿಷಿಯಲಿ ಅನೌನ್ಸ್ ಕೂಡ ಮಾಡ್ತಾರೆ. ಬಟ್ ಇನ್ ಕೇಸ್ ಏನಾದರೂ ಅವ್ರು ಬೇಗ ಬಂದರೆ ಆಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಎನಿವೇಸ್, ನಮ್ಮ ಕಿಂಗ್ ಕೊಹ್ಲಿ ಅವ್ರಿಗೆ ಪ್ರಾಕ್ಟೀಸ್ ಅವಶ್ಯಕತೆ ಇಲ್ಲ. ಬಟ್ ಸ್ವಲ್ಪ ಪಿಚ್ನ ಕಂಡೀಷನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಮನುಷ್ಯ ಮನುಷ್ಯನಿಗಿಂತ ಬೇರೆ ಯಾರು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ ಬಿಡಿ. ಡೈರೆಕ್ಟ್ ಗೇಮ್ ತಂದುಬಿಟ್ರು ಅಂಡರ್ ಪ್ರೆಷರ್ ಮ್ಯಾಚಲ್ಲಿ ಅವರು ನೀಟಾಗಿ ಅರ್ಥ ಮಾಡ್ಕೊಂಡು ಪಿಚ್ಗೆ ಹೆಂಗೆ ಬೇಕು ಆ ರೀತಿ ಆಡ್ತಾರೆ. ಸೊ ಇದಾಗಿತ್ತು ಗೈಸ್ ಇವತ್ತಿನ ವಿಡಿಯೋ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. Until then, keep watching us.